ನಾಚಿಕೆ ಒಬ್ರು ಅದನ. ನಿಮ್ಮ ಸಮಾವೇಶಕ್ಕೆ ಬಂದು ಸಿದ್ದರಾಮಯ್ಯನವರು ದೀಪ ಬೆಳಗಿಸಿ ನಾಲ್ಕು ಸಾಂತ್ವನದ ಮಾತು ಹೇಳಲಿಲ್ಲ. ನಿಮಗೆ ಸ್ವಾಭಿಮಾನ ಅದನ, ಸಾಂತ್ವನದ ಮಾತು ಹೇಳಲಿಲ್ಲ. ಇವತ್ತು ನರೇಂದ್ರ ಮೋದಿ ಅವರಿಗೆ ಸಾಮಾಜಿಕ ಕಳಕಳಿ ಕಾಳಜಿ ಎಷ್ಟದಂದ್ರ, ಮಂದಕೃಷ್ಣ ಮಾದಿಗನೇ ಮೂವತ್ತು ವರ್ಷ ಹೋರಾಟ ಮಾಡಿ ನಿನ್ನ ಜೀವನವನ್ನೇ ಮುಡುಪಾಗಿದ್ದೀನಿ, ನಿನಗೆ ನ್ಯಾಯ ಕೊಡ್ತೇನೆ ಅಂತ ಪದ್ಮಶ್ರೀ ಅವಾರ್ಡ್ ಕೊಟ್ಟರು. ಮಂದಕೃಷ್ಣ ಪದ್ಮಶ್ರೀ ಮಂದಕೃಷ್ಣ ಈಗ ಬರೇ ಮಂದಕೃಷ್ಣ ಅಲ್ಲ, ಇದು ಸಾಮಾಜಿಕ ಕಳಕಳಿ ಕಾಳಜಿ ನೀವು ಮಾಡ್ಬೇಕಾಗಿತ್ತು. ಇಲ್ಲಿ ಹೋರಾಟಗಾರನ ಕರೆದು ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಿ ಮೀಸಲಾತಿ ಜಾರಿ ಮಾಡಬೇಕಾಗಿತ್ತು. ಪ್ರಾಣ ಕಳ್ಕೊಂಡವ್ರಿಗೆ ಒಂದು ಬಾಯೊಳಗೆ ನೀರು ಹಾಕಲಿಲ್ಲ. ಇವ್ರಿಗೆ ಅಧಿಕಾರ ಬೇಕಾದಾಗ ತಿಮ್ಮಾಪುರವರು ಬರ್ತಾರ, ಮುನಿಯಪ್ಪನವರು ಬರ್ತಾರ, ನಾವು ಸಂಕಷ್ಟದಾಗಿದ್ದೀವಿ ನಮ್ಮನ್ನ ಆರಿಸ್ತೊಂಬರ ಕಣ್ಣೀರು ಹಾಕ್ತಾರ, ಓಟ್ ಹಾಕ್ಸ್ಕೊತಾರ, ನೀವು ಖುಷಿಯಿಂದ ಓಟ್ ಹಾಕಿ ಕೈ ಮುಗಿದು ಮನ್ಯಾಗ ಕುಂದಿರ್ತೀರಿ. ನಾನು ಅದಕ್ಕಾಗಿ ಹೇಳ್ತೇನೆ, ಇದು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಲ್ಲ, ಸಾಮಾಜಿಕ ನ್ಯಾಯ. ಯಾವ ಮನುಷ್ಯ ಗಟಾರ್ ಬಳದು ಬದುಕ್ತಾನೆ, ಯಾವ ಮನುಷ್ಯ ಚಪ್ಪಲಿ ಹೊಲದ ಬದುಕ್ತಾನೆ, ಯಾವ ಮನುಷ್ಯರು ಯಾವ ಅಕ್ಕ ತಂಗಿಯರು ಕಸ ಹುಡುಗಿ ಜೀವನ ಮಾಡ್ತಾರೆ, ಯಾವ ಅಕ್ಕ ತಂಗಿಯರು ಜೀವನ ಮೈ ಮಾಡಿಕೊಂಡು ತಮ್ಮ ಮಕ್ಕಳನ್ನು ಸಲುಹಿಸ್ತಾರೆ, ಹೊಟ್ಟೆಪಾಡಿಗಾಗಿ ಮೈ ಮಾರ್ಕೊಳ್ತಾರೆ. ಅಸ್ಪೃಶ್ಯತೆಯಿಂದ ನೋವಿನಿಂದ.
ಜೈ ಮಾದಿಗ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಜಯವಾಗ್ಲಿ, ಜಯವಾಗ್ಲಿ,
ಜೈ ಮಾದಿಗ,
ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
ಜೈ ಮಾದಿಗ,
ದಯವಿಟ್ಟು ಅಲ್ಲಿ ಗುಂಪು ಹೋಗ್ಬೇಡ್ರಿ, ಈ ಕಡೆ ಈ ಕಡೆ ನಿಂತ್ಕೊಳ್ಳಿ, ವೇದಿಕೆ ಕಡೆ ಮುಖ ಮಾಡಿ. ಹಾ ಹಾ ಸ್ವಲ್ಪ ಆಗ್ಲಾಗ್ರಿ, ಆಗಲೇಬೇಕು.
ಜೈ ಮಾದಿಗ,
ಜೈ ಜೈ ಮಾದಿಗ, ಜೈ ಜೈ ಮಾದಿಗ.
ಜೈ ಮಾದಿಗ, ಧಿಕ್ಕಾರ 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 ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಮಾಡಲೇಬೇಕು ಮಾಡಲೇಬೇಕು,
ಒಳ ಮೀಸಲಾತಿ ಜಾರಿ ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಜಗಜೀವನ್ ರಾಮ್ ಅವ್ರಿಗೆ, ಜಗಜೀವನ್ ರಾಮ್ ಅವ್ರಿಗೆ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಧಿಕ್ಕಾರ ಧಿಕ್ಕಾರ,
ಯಡಬಡಿಗೆ ಸಿದ್ದರಾಮಯ್ಯನಿಗೆ
ಧಿಕ್ಕಾರ ಧಿಕ್ಕಾರ,
ಯಡಬಡಿಗೆ ಡಿ ಕೆ ಶಿವಕುಮಾರ್.
ಧಿಕ್ಕಾರ, ಧಿಕ್ಕಾರ.
ಮೋಸ ಮಾಡುವ ಸಿದ್ದರಾಮಯ್ಯನಿಗೆ
ಧಿಕ್ಕಾರ, ಧಿಕ್ಕಾರ.
ಮೋಸ ಮಾಡುವ ಮಾದೇವಪ್ಪನಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ದಯವಿಟ್ಟು ಎಲ್ಲ.
ಹಳ್ಳಿ ಒಳಗೆ ನಮ್ಮ ಜನ ಇದ್ದಾರೆ ಇಪ್ಪತ್ತೊಂಬತ್ತು ಸಾವಿರದ ನಾನೂರ ಏಳು ಹಳ್ಳಿ. ಯಾರನ್ನ ಹೊಲೆಬಾದಿಗರತ್ತು ಊರು ಹೊರಗಿಟ್ಟಿರಿ, ಅವರ ಉದ್ಧಾರಕ್ಕಾಗಿ ಮೀಸಲಾತಿ ಇರುವುದು, ಅವರನ್ನ ಏಳಿಗೆಗಾಗಿ, ಅವ್ರಿಗೆ ಶಕ್ತಿ ಇಲ್ದವ್ರಿಗೆ ಶಕ್ತಿ ತುಂಬೋದಕ್ಕಾಗಿ ಒಳ ಮೀಸಲಾತಿ ಇರುವುದು. ಅದನ್ನು ನೀವು ಮಾಡದೆ ಹೋದ್ರೆ ಸಿದ್ದರಾಮಯ್ಯನವ್ರೆ, ನಾಳೆ ಹನ್ನೊಂದನೇ ತಾರೀಕಿಗೆ ನಿಮ್ಮ ಅಧಿವೇಶನ ಶುರು ಆಗ್ತದ. ಮಾಡದೆ ಹೋದ್ರೆ ಹದಿನಾರನೇ ತಾರೀಕಿನಿಂದ ಈ ರಾಜ್ಯದಲ್ಲಿ ಮನೆಗೊಬ್ಬರು ಹೋರಾಟಕ್ಕೆ ಬಂದು ನಿಮ್ಮ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ, ಹೋರಾಟವನ್ನ ಉಗ್ರ ಮಾಡ್ತೇವೆ, ತೀವ್ರಗೊಳಿಸ್ತೇವೆ, ನಿಮ್ಮ ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿ ಮಾಡ್ತೇವೆ. ಅದನ್ನು ನಾವು ನಿರ್ಣಯ ಮಾಡ್ತಕ್ಕಂಥದ್ದು ಇದು ಹನ್ನೊಂದನೇ ತಾರೀಕಿನ ನಂತರ ಏನ್ ಮಾಡ್ಬೇಕನ್ನೋದು ಮತ್ತೆ ನಿಮ್ಮೆಲ್ಲರ ಸಲಹೆ ತಗೊಂಡು ಯಾವ ರೀತಿ ಹೋರಾಟ ಮಾಡ್ಬೇಕನ್ನೋದು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ತಾವೆಲ್ಲ ಬಿಸಿಲಲ್ಲಿ ಕೂತಿದ್ರಿ, ನೋವಾಗ್ತದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ನಂತರನೂ ಕೂಡ ಬಿಸಿಲಲ್ಲಿ ಕುಂದ್ರದು ನಮ್ಮ ಹಣೆ ಬರ ತಪ್ಪಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಖರ್ಗೆ ಅವರಂಗ, ಮುನಿಯಪ್ಪನಂಗ, ಪರಮೇಶ್ವರಂಗ, ತಿಮ್ಮಾಪುರಂಗ ಸ್ವಾರ್ಥ ನೋಡ್ಕೊಂಡಿದ್ರೆ ಸಾಯುವವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆಹರು ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಿರ್ತಿದ್ರು. ಮಂತ್ರಿ ಬೇಸಾಕಿ ಬಂದು ಈ ಜನಾಂಗದ ಪರವಾಗಿ ಹೋರಾಟ ಮಾಡಿ ನ್ಯಾಯ ಕೊಡ್ತಿದ್ದಾರೆ. ನೀವು ಇದನ್ನೆಲ್ಲರೂ ನೆನಪಿನಲ್ಲಿ ಇಟ್ಕೊಳ್ಳಿ. ಹೊಟ್ಟೆ ತುಂಬಿದವ್ರು ನೆನಪಿನಲ್ಲಿ ಇಟ್ಕೊಳ್ಳೋದಿಲ್ಲ ನನ್ಗೆ ಗೊತ್ತದ, ಬಿಟ್ಬಿಡ್ರಿ ಅವ್ರನ್ನ. ಹಸದವ್ರು ಮಾಡ್ಬೇಕಾಗ್ಯದ, ನಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಆಗ್ಬೇಕಾಗ್ಯದ. ಅದಕ್ಕಾಗಿ ಇದು ಹೋರಾಟ, ಬೇರೆ ಯಾವುದಕ್ಕೂ ಆಗಿ ಅಲ್ಲ. ಈಗೇನು ಚುನಾವಣೆ ಇಲ್ಲ, ಈಗೇನು ಯಾರ್ದು ಚುನಾವಣೆ ಬೆಂಬಲಿಸಬೇಕಾಗಿಲ್ಲ. ಹೋಗಿ ಭಾಗವಹಿಸುವಂತ ಕೆಲಸ ಮಾಡ್ತಾನೆ. ತಾವು ಗಟ್ಟಿಯಾಗಿ ಕೂತ್ಕೊಂಡು ಸಮಾಧಾನದಿಂದ ಎಲ್ಲ ಲೀಡರ್ಸು ಮಾತಾಡ್ರಿ, ಮಾತು ಕೇಳ್ರಿ. ದಯವಿಟ್ಟು ಯಾರೂ ಒಬ್ಬರು ಹೇಳಬಾರ್ದು. ಜಿಲ್ಲಾಧಿಕಾರಿಗಳು ನಿಮ್ಮ ಮನವಿಯನ್ನು ತಗೊಳ್ತಾರ, ತಗೊಳ್ಳೋವರೆಗೂ ನೀವು ಶಾಂತ ರೀತಿಯಿಂದ ಇರಬೇಕು ಅಂತ ವಿನಂತಿ ಮಾಡ್ತೀನಿ.
ಕಚೇರಿಯಿಂದ ಶಿಫಾರಸು ಮಾಡಿ ಸರ್ಕಾರಕ್ಕೆ ಸಲ್ಲಿಸುತ್ತೇನೆ.